ನೀವು ಡಿಗ್ರಿಯನ್ನು ಮುಗಿಸಿದ್ದೀರಾ, ಈಗ ಮುಂದೇನು ಎಂಬ ಆಲೋಚನೆ ನಿಮ್ಮನ್ನ ಕಾಡುತ್ತಿದೆಯಾ? ನಿಮ್ಮ ಜೀವನದ ಹೊಸ ಅಧ್ಯಾಯ ಈಗ ಆರಂಭವಾಗುತ್ತದೆ. ಈಗ ನಿಮ್ಮ ಮುಂದಿದೆ ಹಲವು ದಾರಿಗಳು. ಜ್ಞಾನವನ್ನು ಮತ್ತಷ್ಟು ಈಗ ಬೆಳೆಸಿಕೊಳ್ಳಬೇಕು, ಉದ್ಯೋಗವನ್ನು ಹುಡುಕಬೇಕು ಅಥವಾ ಹೊಸ ವ್ಯವಹಾರ ಪ್ರಾರಂಭಿಸಬೇಕು. ಈಗ ಇದು ನಿಮ್ಮ ಭವಿಷ್ಯವನ್ನು ರೂಪಿಸುತ್ತದೆ. ಹೌದು, ಇದುವೇ ಸತ್ಯವಾಗಿದೆ. ಬಹಳಷ್ಟು ವಿದ್ಯಾರ್ಥಿಗಳು ಈ ಹಂತದಲ್ಲಿ ಗೊಂದಲದಲ್ಲಿರುತ್ತಾರೆ. ಏನು ಮಾಡಬೇಕು ಎಂಬ ಪ್ರಶ್ನೆ ನಿಮ್ಮನ್ನ ಕಾಡಬಹುದು. ಆದರೆ ಗೊಂದಲಕ್ಕೆ ಒಳಗಾಗುವ ಅಗತ್ಯವೇನೂ ಇಲ್ಲ. ಇದು ನಿಮ್ಮ ಜೀವನವನ್ನು ರೂಪಿಸುವ ಅತ್ಯುತ್ತಮ ಹಂತವಾಗಿದೆ. ಈಗ ನೀವು ತೆಗೆದುಕೊಳ್ಳುವ ನಿರ್ಧಾರವೇ ನಿಮ್ಮ ಯಶಸ್ಸಿಗೆ ಮೊದಲ ಹೆಜ್ಜೆಯಾಗಿದೆ. ನೀವು ಹಿಂದೆ ನಿಮ್ಮ ಭವಿಷ್ಯವನ್ನು ನಿರ್ಧರಿಸಬೇಕು. ಈ ಸಮಯ ಇದು ನಿಮ್ಮ ಸಮಯವಾಗಿದೆ. ನಿಮ್ಮ ಆಸಕ್ತಿ ಯಾವುದರಲ್ಲಿ ಹೆಚ್ಚಿದೆ ಎಂಬುದನ್ನು ಮೊದಲು ಅರಿತುಕೊಳ್ಳಿ. ಎಲ್ಲಿಂದ ಪ್ರಾರಂಭಿಸಬೇಕು ಎಂಬುದು ನಿಮಗೆ ತಿಳಿದಿಲ್ಲವೇ? ಅದು ಸಹಜ. ಆದರೆ ತಡ ಮಾಡಬೇಡಿ. ನೀವು ಯಾವ ಕ್ಷೇತ್ರದಲ್ಲಿ ಆಸಕ್ತಿ ಉಳ್ಳವರು ಎಂಬುದನ್ನು ಪತ್ತೆ ಹಚ್ಚಿ ಪ್ರತಿದಿನ ನಿಮಗೆ ಸಂತೋಷವನ್ನು ನೀಡುವ ಕೆಲಸವನ್ನೇ ಆಯ್ಕೆ ಮಾಡಿರಿ. ಈಗ ಗಮನವಿಟ್ಟು ಕೇಳಿರಿ. ನಿಮ್ಮ ಆಸಕ್ತಿಯನ್ನು ಪತ್ತೆ ಹಚ್ಚುವ ಮೂರು ಪಾಯಿಂಟ್ಗಳನ್ನು. ಒಂದನೆಯದು, ನಿಮ್ಮ ಹೃದಯ ಯಾವ ಕೆಲಸವನ್ನು ಮಾಡುವಾಗ ಸಂತೋಷ ಮತ್ತು ಆಸಕ್ತಿದಾಯಕವಾಗಿರುತ್ತದೆ ಎಂಬುದನ್ನು ಅರಿಯಬೇಕು. ಎರಡನೆಯದು, ನಿಮ್ಮ ಶಕ್ತಿಯು ಯಾವ ಕ್ಷೇತ್ರದಲ್ಲಿ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತದೆ ಎಂಬುದನ್ನು ತಿಳಿದುಕೊಳ್ಳಬೇಕು. ಇನ್ನು ಮೂರನೆಯದು, ನಿಮ್ಮನ್ನು ಬಲಪಡಿಸಲು ಯಾವ ಕ್ಷೇತ್ರವು ತಯಾರಾಗಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ಆಸಕ್ತಿ ಇಲ್ಲದ ಕಡೆ ಗಮನ ಹರಿಸಬೇಡಿ, ಅದು ನಿರರ್ಥಕವಾಗಿದೆ. ನಿಮ್ಮ ಆಸಕ್ತಿ ಎಲ್ಲಿದೆಯೋ ಅಲ್ಲಿಯೇ ಗಮನ ಹರಿಸಿ. ಉನ್ನತ ಶಿಕ್ಷಣ, ಹೈಯರ್ ಎಜುಕೇಷನ್ ಮಾಡಬೇಕೆಂಬುದು ನಿಮ್ಮ ಆಸೆಯಾಗಿದೆಯೇ? ಡಿಗ್ರಿ ಮುಗಿದ ಬಳಿಕ ಉನ್ನತ ಶಿಕ್ಷಣ ಕೈಗೊಳ್ಳುವುದು ಸಹ ಉತ್ತಮ ಆಯ್ಕೆಯಾಗಿದೆ. M B A, M Com, M C A, P G diploma, M S ಈ ಕೋರ್ಸ್ಗಳೆಲ್ಲವೂ ಡಿಗ್ರಿ ನಂತರದ ಉತ್ತಮ ಎಜುಕೇಷನ್ ಕೋರ್ಸ್ಗಳಾಗಿವೆ. ಈ ರೀತಿಯ ಉನ್ನತ ಶಿಕ್ಷಣವು ನಿಮ್ಮ ಜ್ಞಾನವನ್ನು ಹೆಚ್ಚಿಸುತ್ತದೆ, ಜೊತೆಗೆ ಉದ್ಯೋಗ ಭರವಸೆಯನ್ನು ನೀಡುತ್ತದೆ. ಎಂ ಬಿ ಎ ಲೀಡರ್ ಆಗಲು, ಮ್ಯಾನೇಜ್ಮೆಂಟ್ ಕಲಿಯಲು ಮತ್ತು ಮಾರುಕಟ್ಟೆ ಜ್ಞಾನವನ್ನು ಪಡೆಯಲು ಈ ಕೋರ್ಸ್ ಸಹಕಾರಿಯಾಗಿದೆ. ಎಂ ಕಾಮ್ ಹಣಕಾಸು, ಲೆಕ್ಕಶಾಸ್ತ್ರ ಮತ್ತು ವ್ಯವಹಾರ ಸಂಚಾಲನೆ ಬಗ್ಗೆ ಆಳವಾದ ಜ್ಞಾನ ಪಡೆಯಲು ಉತ್ತಮವಾಗಿದೆ. ಎಂ ಸಿ ಎ ಇದು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಕೆರಿಯರ್ ನಿರ್ಮಿಸಲು ಮತ್ತು I T ವಲಯದಲ್ಲಿ ಸಾಧನೆ ಮಾಡುವ ಕನಸು ಹೊಂದಿದರೆ ಈ ಕೋರ್ಸ್ ಉತ್ತಮವಾಗಿದೆ. ಪಿ ಜಿ ಡಿಪ್ಲೊಮೊ ಇದು ನಿರ್ದಿಷ್ಟ ವಿಷಯಗಳ ಬಗ್ಗೆ ಆಳವಾದ ಜ್ಞಾನ ಪಡೆಯಲು ಸಹಕಾರಿಯಾಗಿದೆ. ಎಂ ಎಸ್ ಈ ಕೋರ್ಸ್ ವಿಜ್ಞಾನ ಮತ್ತು ಸಂಶೋಧನೆ ಕ್ಷೇತ್ರದಲ್ಲಿ ಮುಂದುವರಿಯಲು ಅಗತ್ಯವಾಗಿದೆ. ಸ್ನೇಹಿತರೆ, ಇಲ್ಲಿ ನೆನಪಿಡಿ, ಜ್ಞಾನವೇ ನಿಮ್ಮ ಬಹುದೊಡ್ಡ ಶಕ್ತಿಯಾಗಿದೆ. ಇನ್ನು ಡಿಗ್ರಿ ಮುಗಿದ ನಂತರ ಜಾಬ್ಗೆ ಹೋಗಬೇಕು ಎಂಬುದು ಅನೇಕರ ಕನಸಾಗಿರುತ್ತದೆ. ನಿಮಗೆ ಆಸಕ್ತಿ ಇರುವ ಕ್ಷೇತ್ರದಲ್ಲಿ ಉದ್ಯೋಗವನ್ನು ಹುಡುಕಿ ನಿಮ್ಮ ರೆಸ್ಯೂಮ್ ಮತ್ತು ಸಿ ವಿಯನ್ನು ಪ್ರಭಾವಶಾಲಿಯಾಗಿ ತಯಾರಿ ಮಾಡಿಕೊಳ್ಳಿ. ಜಾಬ್ ಇಂಟರ್ವ್ಯೂ ಫೇಸ್ ಮಾಡಲು ಸಿದ್ಧತೆ ಮಾಡಿಕೊಳ್ಳಿ. ಕಾನ್ಫಿಡೆನ್ಸಿಂದ ಜಾಬ್ ಇಂಟರ್ವ್ಯೂಗಳಿಗೆ ಅಟೆಂಡ್ ಆಗಿ. ಪ್ರಸ್ತುತ ಕಂಪನಿಗಳು ಹೆಚ್ಚು ಹುಡುಕುತ್ತಿರುವ ಕೌಶಲ್ಯಗಳು ಯಾವುವು ಅಂದರೆ, ಮೊದಲನೆಯದು ಸಂವಹನ ಕೌಶಲ್ಯ, ಅಂದರೆ ಕಮ್ಯುನಿಕೇಷನ್ ಸ್ಕಿಲ್ಸ್. ಎರಡನೆಯದು ಪ್ರಾಮುಖ್ಯತೆಯ ನಿರ್ಧಾರ, ಡಿಸಿಷನ್ ಮೇಕಿಂಗ್. ಮೂರನೆಯದು ಸಮಯ ನಿರ್ವಹಣೆ, ಟೈಮ್ ಮ್ಯಾನೇಜ್ಮೆಂಟ್. ನಾಲ್ಕನೆಯದು ತಂಡ ನಿರ್ವಹಣೆ, ಟೀಮ್ ಮ್ಯಾನೇಜ್ಮೆಂಟ್. ಐದನೆಯದು ಸಮಸ್ಯೆ ಪರಿಹಾರ, ಪ್ರಾಬ್ಲಮ್ ಸಾಲ್ವಿಂಗ್. ಈ ಎಲ್ಲ ಕೌಶಲ್ಯಗಳನ್ನು ನಿಮ್ಮಲ್ಲಿ ಸ್ಟ್ರಾಂಗ್ ಮಾಡಿಕೊಳ್ಳಿ. ನಿಮ್ಮ ಜ್ಞಾನ ಮತ್ತು ಕೌಶಲ್ಯವನ್ನು ಕಂಪನಿಗಳಿಗೆ ತೋರಿಸಿ. ನೆನಪಿಡಿ, ಸಮರ್ಥನಾದ ವ್ಯಕ್ತಿ ಅಂದರೆ ಯಾವ ಸಂದರ್ಭದಲ್ಲಿ ಹೇಗೆ ನಡೆದುಕೊಳ್ಳಬೇಕು ಎಂದು ತಿಳಿದಿರುವವರು. ಸಮಯಕ್ಕೆ ತಕ್ಕಂತೆ ನೀವು ನಿರ್ಧಾರ ತೆಗೆದುಕೊಳ್ಳಿ. ಇನ್ನು ಡಿಗ್ರಿ ಮುಗಿದ ನಂತರ ಬರುವ ಇನ್ನೊಂದು ಸಾಮಾನ್ಯ ಆಲೋಚನೆ ಎಂದರೆ ಸ್ವಂತ ಉದ್ಯೋಗ ಮಾಡಬೇಕು ಎಂದು. ಇದು ನಿಮ್ಮ ಜೀವನ ಶೈಲಿ ಮತ್ತು ಹಣದ ನಿರ್ವಹಣೆಯ ಮೇಲೆ ನಿಂತಿದೆ. ಸ್ವಂತ ಉದ್ಯೋಗ ಮಾಡುವುದು ಸಹ ನಿಮ್ಮ ಕನಸನ್ನು ನನಸು ಮಾಡುವ ವೇದಿಕೆಯಾಗಿದೆ. ಪ್ರಾರಂಭದಲ್ಲಿ ಚಿಕ್ಕ ಹಂತದಿಂದ ಪ್ರಾರಂಭಿಸಿ ಮುಂದೆ ಮಹಾನ್ ಉದ್ಯಮಿಯೂ ಆಗಬಹುದು. ಇದರಿಂದ ಉತ್ತಮ ಯಶಸ್ಸು ದೊರೆತ ನಂತರ ಇತರರಿಗೂ ಉದ್ಯೋಗವನ್ನು ಸೃಷ್ಟಿಸುವ ವ್ಯಕ್ತಿಯಾಗಿ ಬೆಳೆದು ಈ ಸಮಾಜಕ್ಕೆ ನೀವು ನಿದರ್ಶನವಾಗಬಹುದು. ನೀವು ಆರಂಭದಲ್ಲಿ ವಿಫಲತೆಯನ್ನು ಅನುಭವಿಸಿದರೂ ಮುಂದೆ ಉತ್ತಮ ಯಶಸ್ಸು ನಿಮಗೆ ಒಲಿಯುತ್ತದೆ. ಉದಾಹರಣೆಗೆ ಜಾಕ್ ಮಾ, ಇವರು ಮೊದಲ ಹತ್ತು ಉದ್ಯೋಗಗಳಲ್ಲಿ ತಿರಸ್ಕಾರ ಪಡೆದರು. ಇನ್ನು ಮಾರ್ಕ್ ಜುಕರ್ಬರ್ಗ್, ಇವರು ವಿದ್ಯಾರ್ಥಿಯಾಗಿ ಆರಂಭಿಸಿದ ಫೇಸ್ಬುಕ್ ಇಂದು ವಿಶ್ವದ ಅಗ್ರಸ್ಥಾನದಲ್ಲಿ ಇದೆ. ರತನ್ ಟಾಟಾ ಇವರು ಸಹ ಸೋಲಿನಿಂದ ಎದ್ದು ನಿಂತು ವಿಶ್ವದ ಶ್ರೇಷ್ಠ ಉದ್ಯಮಿಯಾಗಿ ಬೆಳೆದು ನಿಂತರು. ಸ್ನೇಹಿತರೆ, ನಿಮ್ಮ ಶ್ರದ್ಧೆ ಮತ್ತು ಛಲವೇ ನಿಮ್ಮ ಗೆಲುವಾಗಿದೆ. ಇದನ್ನು ಹೊರತುಪಡಿಸಿದರೆ ಸರ್ಕಾರಿ ಹುದ್ದೆ, ಗೌರ್ಮೆಂಟ್ ಜಾಬ್ಗೆ ಹೋಗಬೇಕು ಎಂಬುದು ಅನೇಕರ ಕನಸಾಗಿರುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಾಗಿ ನಿರಂತರ ಅಭ್ಯಾಸ ಮಾಡುತ್ತಿರುತ್ತಾರೆ. ಅದು U P S C, K P S C, S S C, bank exams, railways, ಈ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳು ನಿಮ್ಮ ಗುರಿಯನ್ನು ತಲುಪುವ ಹಂತಗಳಾಗಿವೆ. ಒಂದು ವೇಳೆ ಇದು ನಿಮ್ಮ ಕನಸಾಗಿದ್ದರೆ ಪ್ರತಿದಿನ ಐದರಿಂದ ಆರು ಗಂಟೆ ಆಸಕ್ತಿಯಿಂದ ಓದಿರಿ. ಪ್ರಚಲಿತ ವಿಷಯಗಳು, ಕರೆಂಟ್ ಅಫೈರ್ಸ್ ಮೇಲೆ ಹೆಚ್ಚು ಗಮನ ಕೊಡಿ. ಪ್ರಶ್ನೆ ಪತ್ರಿಕೆ, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರನ್ನು ಅಭ್ಯಾಸ ಮಾಡಿ. ಹೆಚ್ಚು ಓದಿ, ಆಳವಾದ ವಿಷಯ ಜ್ಞಾನವನ್ನು ತಿಳಿದುಕೊಳ್ಳಿ. ಸರ್ಕಾರಿ ಹುದ್ದೆ ನಿಮ್ಮ ಶ್ರಮ ಮತ್ತು ನಂಬಿಕೆಯಿಂದ ಸಾಧಿಸಬಹುದಾದ ಗುರಿಯಾಗಿದೆ. ನಿಮ್ಮ ಕನಸು ನಾನು ಹೇಳಿರುವುದರಲ್ಲಿ ಯಾವುದಾಗಿದ್ದರೂ ಅದನ್ನು ಹಿಂದೆ ದೃಢವಾಗಿ ನಿರ್ಧಾರ ಮಾಡಿ. ಈ ದಿನ ನಿಮ್ಮ ಜೀವನವನ್ನು ನಿರ್ಧರಿಸುವ ದಿನವಾಗಿದೆ. ಒಮ್ಮೆ ನಿಮ್ಮ ಮನಸ್ಸಿನ ಮಾತನ್ನು ಕೇಳಿ ಗುರಿಯತ್ತ ಸಾಗಿ ಯಶಸ್ಸನ್ನು ನಿಮ್ಮದಾಗಿಸಿಕೊಳ್ಳಿ ಎಂದು ಹಾರೈಸುವೆ. ಒಳ್ಳೆಯದಾಗಲಿ. ಸಿಗ್ತೀನಿ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದ.